Hello friends, welcome back to the channel Krupa Malnad. ನಾನು ಕೃಪಾ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ತಿಂಡಿ ಬಂದು ಪೂರಿ ಮಾಡೋಣ ಅಂತ. ಇವತ್ತು ಸ್ವಲ್ಪ ವ್ಲಾಗ್ನ ಲೇಟಾಗಿ ಶುರು ಮಾಡಿದೆ. ನಮ್ಮನೆಯವರು ಕೂಡ ಊರಿಗೆ ಹೋದರು. ಸುಮಾರು ಹೊತ್ತಾಯಿತು ನಾನು ಎದ್ದು, ಸುಮಾರೆಲ್ಲ ಕೆಲಸಗಳು ಕೂಡ ಆಯಿತು. ಹೊರಗಡೆ ಕಟ್ಟೆ ಎಲ್ಲ ತೊಳೆದು ಎಲ್ಲ ಮಾಡಿ ಈಗ ಒಳಗಡೆ ಬಂದೆ. ತಿಂಡಿ ಇವತ್ತು ಪೂರಿ ಮಾಡಿ, ಸ್ವಲ್ಪ ಮೊಳಕೆ ಬರ್ಸಿರೋ ಹೆಸರು ಕಾಳಿತ್ತು, ಹಾಗೆ ಅಲಸಂದೆ ಕಾಳಿತ್ತು, ಅದನ್ನು ಕೂಡ ನಾನು ನೆನೆಸಿ ಇಟ್ಟಿದ್ದೆ. ನಾನು ಫಸ್ಟು ರೊಟ್ಟಿ ಮಾಡಬೇಕು ಅಂತ ಹೇಳಿ ಅನ್ನ ಸ್ವಲ್ಪ ಇತ್ತು, ಹಾಗಾಗಿ ಅಕ್ಕಿನೂ ಕೂಡ ನೆನೆಸಿದ್ದೀನಿ. ಹಾಗೆಯೇ ಅದ್ರ ಜೊತೆ ಅಲಸಂದೆ ಕಾಳು ಕೂಡ ನೆನೆಸಿದ್ದೀನಿ. ಅದು ಯಾವ ಇದರಲ್ಲಿ ಮಾಡಿ ತಲೆ ಎಲ್ಲಿತ್ತೋ ಏನೋ ಗೊತ್ತಿಲ್ಲ ನನಗೆ, ಹಾಗೆ ಮಾಡಿದ್ದೆ. ಇದರಲ್ಲಿ ಅವರೆಕಾಳಿದೆ, ಹಾಗೆಯೇ ಹೆಸರು ಕಾಳಿದೆ, ಆಮೇಲೆ ಬಟಾಣಿ ಇದೆ. ಮೊಳಕೆ ಬರ್ಸಿದ್ದೀನಿ ಹೆಸರು ಕಾಳನ್ನು. ನೀವು ಅಲಸಂದೆ ಕಾಳು, ಕಡಲೆಕಾಳು ಎಲ್ಲ ಥರದ ಕಾಳುಗಳನ್ನು ಮೊಳಕೆ ಬರೆಸಿ ಹಾಕಿ ಕೂಡ ಈ ಸಾಗುನ ಮಾಡ್ಬೋದು. ತುಂಬ ಒಳ್ಳೆಯದಿದು. ಒಂಥರ ಅನ್ಹೆಲ್ದಿನ ಹೆಲ್ದಿ ಮಾಡೋದು ಅಂತಾರಲ್ವ, ಅಂದರೆ ಪೂರಿ ಒಳ್ಳೇದಲ್ವಲ್ಲ, ಡೀಪ್ ಫ್ರೈ ಆಗಿರೋದು. ಅದ್ರ ಬದಲು ಈ ಥರ ಕಾಳುಗಳದ್ದೆಲ್ಲ ಮಾಡಿಕೊಂಡ್ರೆ ಅಲ್ಲಿಗೆ ಒಂಥರ ಬ್ಯಾಲೆನ್ಸ್ ಥರ ಆಗುತ್ತೆ. ನನ್ನ ಮಾತು ಕೇಳಿ ನಿಮ್ಗೆ ಎಷ್ಟು ಜನರಿಗೆ ನಗು ಬರುತ್ತೋ ಏನೋ ಗೊತ್ತಿಲ್ಲ, ಅನ್ಹೆಲ್ದಿನ ಹೆಲ್ದಿ ಮಾಡೋಕೆ ಹೊರಟಿದ್ದಾರೆ ಇವರು ಅಂತೀರೋ ಏನೋ ಗೊತ್ತಿಲ್ಲ. ಅದೇ ನಾನು ಅದೇ ಕಾಳುಗಳೆಲ್ಲ ಹಾಕಿ ಯಾವತ್ತೂ ಮಾಡಿಲ್ಲ ನಾನು ಈ ಥರ, ಇದೇ ಫಸ್ಟ್ ಟೈಮ್ ಟ್ರೈ ಮಾಡಿದೆ, ಸೂಪರಾಗಿತ್ತು. ನೀವು ಮಾಡಿ. ಆದರೆ ನನ್ನ ಹೆಸರು ಕಾಳು ಮಾತ್ರ ಮೊಳಕೆ ಬಂದಿದ್ದಿತ್ತು, ಬಾಕಿ ಎಲ್ಲ ಕಾಳುಗಳನ್ನು ಮೊಳಕೆ ಬರೆಸಿ ಹಾಕಿ, ಸ್ವಲ್ಪ ಆಲೂಗಡ್ಡೆ ಹಾಕಿದ್ದೀನಿ, ಟೊಮೆಟೊ ಹಾಗೆ ಈರುಳ್ಳಿ ಹಾಕಿ, ಸ್ವಲ್ಪನೇ ಸ್ವಲ್ಪ ಉಪ್ಪು ಹಾಕಿ ಒಂದು ವಿಷಲ್ನ ಹೊಡೆಸ್ಕೊತೀನಿ.
ಬೆಳಗ್ಗೆ ನಾನು ನೀರು ಕುಡ್ದಿದ್ದೆ, ಆದರೆ ಜೀರಿಗೆ ನೀರು ಬಿಸಿ ಇತ್ತು ತುಂಬ, ಹಾಗಾಗಿ ಅದನ್ನು ಕುಡ್ದಿರಲಿಲ್ಲ. ಇದೆಲ್ಲ ಕೆಲಸ ಮಾಡೋಷ್ಟೊತ್ತಿಗೆ ಅದು ಕೂಡ ಸ್ವಲ್ಪ ತಣ್ಣಗಾಗ್ಬಿಟ್ಟಿತ್ತು. ಸ್ವಲ್ಪ ಬಿಸಿ ಬಿಸಿ ಇರಬೇಕಿದ್ರೇ ಕುಡಿಬೇಕು. ಅದು ಒಂದೊಂದು ಸಲ ಹಾಗೆ ಅಲ್ವಾ, ನಾವು ಕೆಲಸ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ನಮಗೆ ನಮ್ಮ ಬಗ್ಗೆನೇ ನಮಗೆ ಗಮನ ಇರೋದಿಲ್ಲ. ನನಗೂ ಹಾಗೆ ಆಗಿತ್ತು. ಸೊ ತಣ್ಣಗಾಗ್ಬಿಟ್ಟಿತ್ತು. ಅದನ್ನೇ ಮತ್ತೆ ಯಾರು ಬಿಸಿ ಮಾಡ್ತಾರೆ ಅಂತ, ಮತ್ತು ಬಿಸಿ ಮಾಡಿದ್ರೆ ತುಂಬ ಬಿಸಿ ಆಗಿಬಿಡುತ್ತೆ. ಹಾಗಾಗಿ ಅದನ್ನೇ ಕುಡಿದೆ ನಾನು. ಹಾಗೆ ರುಬ್ಬೋದಕ್ಕೆ ನಾನು ಸ್ವಲ್ಪ ಗೋಡಂಬಿ ಪುಡಿನ ಹಾಕಿದ್ದೀನಿ, ಒಂದು 10 ಗೋಡಂಬಿ ಹಾಕಿ, ಹಾಗೆ ಈರುಳ್ಳಿ, ಟೊಮೆಟೊ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಕಾಯಿ ತುರಿನ ಹಾಕಿದ್ದೀನಿ. ಹಾಗೆ ಸೋಂಪಿನ ಕಾಳು, ಹಸಿಮೆಣಸು ಹಾಕಬೇಕು. ಪುದೀನ ಇದ್ದರೆ ಪುದೀನ ಹಾಕಿ, ನಾನು ಪುದೀನ ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ನಾನು ಹಾಕಿಲ್ಲ. ಸ್ವಲ್ಪನೇ ಸ್ವಲ್ಪ ಪುಟಾಣಿನ ಹಾಕಿದ್ದೀನಿ. ಪುಟಾಣಿನ ಹಾಕೋದ್ರಿಂದ ಸ್ವಲ್ಪ ತಿಕ್ಕಾಗಿ ಬರುತ್ತೆ. ಹಾಗೆ ಸ್ವಲ್ಪ ಚಕ್ಕೆ, ಒಂಚೂರು ಚೂರು ಲವಂಗ ಹಾಕಿದ್ದೀನಿ. ತುಂಬ ಮಸಾಲ ಹಾಕಬೇಡಿ, ಸ್ವಲ್ಪ ಮಸಾಲ ಕಮ್ಮಿ ಇದ್ದರೆ ತುಂಬ ಚೆನ್ನಾಗಾಗುತ್ತೆ. ತುಂಬಾ ಚೆನ್ನಾಗಾಗಿತ್ತು. ಮಸ್ಟ್ ಟ್ರೈ this recipe ಅಂತ ಹೇಳ್ತೀನಿ ನಾನು. ಇದು ಒಂಥರ ನಾನೇ ಹೊಸದಾಗಿ ಇನ್ವೆನ್ಷನ್ ಮಾಡಿರೋ ರೆಸಿಪಿ ಇದು. ನಾನೆಲ್ಲ ಥರ ಸಾಗುಗಳನ್ನೂ ಮಾಡ್ತೀನಲ್ವ, ಇದಕ್ಕೆ ಕೆಲವೊಬ್ಬರು ಗೋಡಂಬಿನ ಹಾಕಲ್ಲ, ಇದಕ್ಕೆ ನಾನು ಗೋಡಂಬಿ ಹಾಕಿದ್ದೆ, ತುಂಬ ಚೆನ್ನಾಗಿ ಬಂತು ಟೇಸ್ಟು. ನೀವು ಬೇಕಿದ್ದರೆ ಬಿಳಿ ಎಳ್ಳು ಕೂಡ ಹಾಕ್ಬೋದು, ಅದು ಹಾಕಿದ್ರೂ ತುಂಬ ಚೆನ್ನಾಗಾಗುತ್ತೆ. ನನಗೆ ಚಕ್ಕೆ, ಲವಂಗ ಆ ಥರದ್ದಕ್ಕಿಂತನೂ ಈ ಥರದ್ದೇನಾದರೂ ಇದ್ದರೆ ಇಷ್ಟ ಆಗುತ್ತೆ. ನನಗೆ ತುಂಬ ಮಸಾಲ ಮಸಾಲ ಆಗಿ ಮುಖಕ್ಕೆ ಹಾಕಿ ತಿಕ್ಕದಂಗೆ ಆಗುತ್ತಲ್ವ, ಅದು ನಂಗೆ ಅಷ್ಟು ಇಷ್ಟ ಆಗಲ್ಲ. ಒಂದು ಮಾತನ್ನು ನೆನ್ಪಿಟ್ಕೊಳ್ಳಿ ಎಲ್ಲರೂ, ನಮ್ಮನ್ನು ನಾವು ಯಾವಾಗಲೂ ಸ್ಪೆಷಲ್ ಅಂತ ತಿಳ್ಕೊಂಡು ಜೀವನನ ಮಾಡಬೇಕಾಗುತ್ತೆ. ಯಾಕೆ ಅಂದರೆ ದೇವರೀಗ ನಮ್ಮನ್ನು ಸೃಷ್ಟಿ ಮಾಡಿ ನಮ್ಮನ್ನು ಭೂಮಿಗೆ ಕಳಿಸಿರ್ತಾನೆ ಅಂದರೆ ನಮ್ಮಲ್ಲಿ ಏನೋ ಒಂದು ಕ್ವಾಲಿಟಿ ಅನ್ನೋದು ದೇವರು ಇಟ್ಟೇ ಕಳಿಸಿರ್ತಾನೆ, ಹಾಗೆ ಅಂತೂ ಕಳಿಸಿರಲ್ಲ. ಈಗ ಬೇರೆಯವ್ರಿಗಿಂತ ನಮ್ಮಲ್ಲಿ ಏನೋ ಒಂದು ಬೇರೆ ಥರದ್ದು ಇರುತ್ತೆ, ಆದರೆ ಅದನ್ನು ನಾವು ಗುರುತಿಸ್ಕೋಬೇಕಾಗುತ್ತೆ, ಮತ್ತು ಅದ್ರ ಜೊತೆ ನಾವು ಕೂಡ ಜೀವನ ಮಾಡಬೇಕಾಗುತ್ತೆ. ದೇವ್ರು ಹಾಗೆ ಅಂತೂ ನಮ್ಮನ್ನ ಕಳಿಸೇ ಇರಲ್ಲ. ಒಬ್ಬೊಬ್ಬರಲ್ಲಿ ಒಂದೊಂದು ಥರದ್ದು ಏನೋ ಒಂದು ಇರುತ್ತೆ. ಒಬ್ಬರು ಚೆನ್ನಾಗಿ ಅಡುಗೆ ಮಾಡ್ತಾ ಇರ್ಬೋದು, ಒಬ್ಬರು ಚೆನ್ನಾಗಿ ಡ್ರಾಯಿಂಗ್ ಮಾಡ್ತಾರೆ, ಅಥವಾ ಕೆಲವೊಬ್ಬರು ಒಬ್ಬೊಬ್ರದ್ದು ಒಂದೊಂದು ಹಾಬಿ ಅಂತ ಇರುತ್ತೆ ಅಲ್ವಾ. ಇಲ್ಲಾಂದರೆ ಏನೋ ಒಂದು ಅವರಲ್ಲಿ ಏನೋ ಒಂದು ಇರುತ್ತೆ, ಸ್ಪೆಷಲ್ಲಾಗಿ ಏನಾದರೂ ಒಂದು ಇದ್ದೇ ಇರುತ್ತೆ. ಅದನ್ನು ನಾವು ಗುರುತಿಸ್ಕೊಂಡು ಅದನ್ನು ನಾವು ಚೆನ್ನಾಗಿರೋ ದಾರೀಲಿ ಹೋಗಬೇಕಾಗುತ್ತೆ. ಈಗ ನಾನೇ ಹೇಳ್ತೀನಿ, ನನಗೆ ನಿಜವಾಗ್ಲೂ ಹೇಳ್ತೀನಿ, ನನಗೆಲ್ಲೂ ಭಾಷಣ ಮಾಡಿ ಆಗಲಿ, ಸ್ಕೂಲಲ್ಲಿ ಹೋಗಿ ಡ್ಯಾನ್ಸ್ ಮಾಡಿ ಆಗಲಿ, ನಂಗೆ ಸ್ಟೇಜ್ ಫಿಯರ್ ಅನ್ನೋದು ತುಂಬಾ ಇತ್ತು. ನಾನೇ ಯೂಟ್ಯೂಬ್ ಮಾಡಿದಾಗ ನಾನು ಮಾಡ್ತೀನ ಅನ್ನೋ ಥರ ನನಗೆ ಅನ್ನಿಸ್ತಾ ಇತ್ತು.
ಇದು ಮಾಡೋಕ್ಕೆ ಸಾಧ್ಯನಾ ಅಂತ ಹೇಳಿ ಆ ಥರ ಒಂಥರ ಭಯದಲ್ಲಿ ಇದ್ದವಳು ನಾನು. ನಾನು ಇಷ್ಟು ಚೆನ್ನಾಗಿ ಮಾತಾಡ್ತೀನಾ ಆ ಥರ ಎಲ್ಲ ನನಗೆ ಗೊತ್ತೇ ಇರಲಿಲ್ಲ. ಹೆಂಗೋ ಯೂಟ್ಯೂಬ್ ಅಂತ ಒಂದು ಶುರು ಮಾಡಿದೆ ನೋಡಿ. ನನ್ನಲ್ಲಿ ದೇವರು ಅದೊಂದು ಟ್ಯಾಲೆಂಟ್ ಕೊಟ್ಟಿದ್ನೋ ಏನೋ ನಂಗೆ ಗೊತ್ತಿಲ್ಲ. ಅದು ನಾನು ಮದುವೆ ಆಗಿ ಮಕ್ಕಳೆಲ್ಲ ಅಷ್ಟು ದೊಡ್ಡವ್ರು ಆದಮೇಲೆ ಯೂಟ್ಯೂಬ್ನ ಶುರು ಮಾಡಿದೆ. ನಾನೇ ಒಂದು ನಿಮಗೆ ಉದಾಹರಣೆ ನಿಮ್ಮ ಎದುರುಗಡೆ ನಾನೇ ನಿಂತಿದ್ದೀನಿ. ಹಾಗೇ ಪ್ರತಿಯೊಬ್ಬರಲ್ಲೂ ಒಂದೊಂದು ಏನೋ ಒಂದು ಕ್ವಾಲಿಟಿ ಅನ್ನೋದು ಇರುತ್ತೆ, ಅದನ್ನು ನೀವೇ ಹುಡುಕಿ ಹೊರಗೆ ತೆಗೀರಿ. ಕೆಲವೊಂದು ಸಲ ಬೇರೆಯವ್ರನ್ನ ನೋಡಿ ನಾನು ಯಾಕೆ ಮಾಡಬಾರ್ದು ಅನ್ನೋದು ಕೂಡ ಇರುತ್ತೆ. ಈಗ ನಾವೇ ಯೂಟ್ಯೂಬಲ್ಲಿ ಎಷ್ಟೊಂದು ಜನ ಎಷ್ಟೊಂದು ಥರ ವ್ಲಾಗ್ಗಳು ಮಾಡ್ತಾರೆ, ಆದರೆ ಎಲ್ಲರೂ ಒಂದೇ ರೀತಿ ಮಾಡೋಕ್ಕೂ ಬರಲ್ಲ. ಈಗ ನಾವು ಎಷ್ಟೇ ಕಾಪಿ ಮಾಡ್ತೀವಿ ಅಂದ್ರೂ ನಮ್ಮತನ ಅನ್ನೋದನ್ನು ನಾವು ಉಳಿಸ್ಕೊಂಡು ನಾವು ಮಾಡಬೇಕಾಗತ್ತೆ. ಈಗ ಎಡಿಟಿಂಗಲ್ಲಿ ಸ್ವಲ್ಪ ಅಲ್ಪ ಸ್ವಲ್ಪ ಏನಾದರೂ ಬೇರೆಯವ್ರದನ್ನ ನೋಡಿ ಕಾಪಿ ಮಾಡ್ಬೋದು, ಆದರೆ ಅವ್ರ ಮನೇಲೇ ಬೇರೆ ಥರ ಇರುತ್ತೆ, ನಮ್ಮ ಮನೇಲೇ ಬೇರೆ ಥರ ಇರುತ್ತೆ, ಹಾಗೆ ಅಷ್ಟೇ. ಈಗ ಅಡುಗೆನೇ, ಈಗ ನಾನೇ ಯಾರ್ದೋ ಒಂದು ಅಡುಗೆ ನೋಡಿರ್ತೀನಿ ಅಂತ ಇಟ್ಕೊಳ್ಳಿ, ಅದೇ ಅಡುಗೆನೇ ನಾನು ಕರೆಕ್ಟ್ ಹಾಗೆ ಬಟ್ಟಿ ಇಳಿಸೋದೇ ಇಲ್ಲ, ಅದಕ್ಕೆ ನನ್ನದೇ ಆಗಿರೋದು ಏನಾದರೂ ಒಂದು ಸ್ವಲ್ಪ ಹಾಕಿ ಏನೋ ಒಂದು ಮಾಡ್ತೀನಿ.
ಒಂದೊಂದು ಸಲ ಚೆನ್ನಾಗಾಗುತ್ತೆ, ಒಂದೊಂದು ಸಲ ಚೆನ್ನಾಗಿ ಆಗಲ್ಲ. ಆವಾಗ ಬುದ್ಧಿ ಕಲಿತೀವಿ. ಏನಾದರೂ ತಪ್ಪು ಮಾಡಿದಾಗೆ ತಾನೇ ಏನಾದರೂ ನಾವೊಂದು ಬುದ್ಧಿನ ಕಲಿತೀವಿ. ಅದೇ ಎಲ್ಲರ ಹತ್ರನೂ ಒಂದೊಂದು ಕ್ವಾಲಿಟಿ ಅನ್ನೋದನ್ನು ದೇವರು ಕೊಟ್ಟು ಕಳಿಸಿರ್ತಾನೆ, ಅದನ್ನು ನಾವು ಸರಿಯಾದ ರೂಪದಲ್ಲಿ ಉಪಯೋಗಿಸ್ಕೋಬೇಕು ಅಷ್ಟೇ. ಏನಂತೀರಾ ನಾನು ಹೇಳಿರೋ ಮಾತಿಗೆ? ನಿಮಗೆ ಯಾರಿಗೆ ಏನು ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಹಾಗೆಯೇ ಕಾರ್ನರ್ ಸ್ಟ್ಯಾಂಡನ್ನ ಚೇಂಜ್ ಮಾಡೋಣ ಮಾಡೋಣ ಅಂತ ತುಂಬ ದಿನದಿಂದ ಅನ್ಕೊತಾ ಇದ್ದೀನಿ. ಇದು ಕೂಡ ತುಂಬಾ ಚೆನ್ನಾಗಿದೆ, ಆದರೆ ನನಗೆ ಬೇರೆ ಏನಾದರೂ ಮಾಡೋಣ ಅಂತ, ಅಂದರೆ ತೊಗೊಳ್ಳೋಣ ಅಂತ, ನನಗೆ ವುಡ್ಡದೇನಾದರೂ ತೊಗೊಳ್ಳೋಣ ಅಂತ ತುಂಬ ದಿನದಿಂದ ಅನ್ಕೊತಾ ಇದ್ದೀನಿ. ನೋಡೋಣ, ಸ್ವಲ್ಪ ದಿನ ಕಾದ್ಬಿಟ್ಟು ಅದು ತೊಗೊತೀನಿ. ಇನ್ನೂ ಒಂದಿದೆ ನನ್ನ ಹತ್ರ ಸ್ಟೀಲ್ದು, ಅದನ್ನು ತೆಗೆದು ಇಟ್ಟಿದ್ದೀನಿ ನಾನು. ಈಗ ಎರಡು ಬೇಡ ಅಂತ ಈಗ ಅಡುಗೆ ಮನೆ ಮಾಡಿಸಿರೋದಕ್ಕೆ ನನಗಲ್ಲಿ ಇಟ್ಕೊಳ್ಳೋದಕ್ಕೆ ಜಾಗ ಇರೋದ್ರಿಂದ ಇಲ್ಲಿಗ ಎಣ್ಣೆ ಬಾಟ್ಲುಗಳು ಮಾತ್ರ ಇಡೋಕ್ಕೆ ಬೇಕಾಗುತ್ತೆ, ಮತ್ತು ಉಪ್ಪು ಇಡೋದಕ್ಕೆ ಮಾತ್ರ ಬೇಕು. ಹಾಗಾಗಿ ನಂಗೆ ಸ್ವಲ್ಪ ಚಿಕ್ಕದಾದರೂ ಪರವಾಗಿಲ್ಲ, ಆ ಥರದ್ದನ್ನು ನೋಡ್ತಾ ಇದ್ದೀನಿ. ನೋಡೋಣ, ಏನು ನೋಡ್ತಾ ಇದ್ದೀನಿ ಅಂದರೆ ಇನ್ನೇನು ಆನ್ಲೈನಲ್ಲೇ ನೋಡಬೇಕು, ಯಾಕಂದರೆ ಇಲ್ಲೆಲ್ಲೂ ಅಂಗಡಿಗಳಲ್ಲಿ ಅದು ಸಿಗೋದಿಲ್ಲ. ಯಾಕೋ ತುಂಬ ಗಲೀಜಾದಂಗೆ ಅನ್ನಿಸ್ತಾ ಇತ್ತು. ಹಾಗಾಗಿ ಆ ಕಾರ್ನರ್ನ ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ಸ್ವಲ್ಪ ಅಲ್ಲಿದ್ದ ತೆಗೆದು ಇಲ್ಲಿಡೋದು, ಇಲ್ಲಿಂದ ತೆಗೆದು ಅಲ್ಲಿಡೋದು ಮಾಡ್ತೀನಿ ಅಷ್ಟೇ. ಏನು ಮುಖ್ಯವಾಗಿರೋ ಬದಲಾವಣೆ ಏನೂ ಅದರಲ್ಲಿ ಆಗಲಿಲ್ಲ. ಏನು ಇಲ್ಲಿ ಏನೇನಿತ್ತೋ ಅದನ್ನೇ ಹಂಗೆ ಇಟ್ಟೆ. ಒಂದು 2-3 ಸಲ ಬದಲಾಯಿಸಿದೆ, ಅದು ಯಾಕೋ ನಂಗೆ ಅಷ್ಟು ಚೆನ್ನಾಗಿ ಅನ್ನಿಸ್ಲಿಲ್ಲ. ಮುಂಚೆ ಹೆಂಗೆ ಇಟ್ಟನೋ ಹಾಗೆ ಇಡಲಿ ಅಂತ ಹಾಗೆ ಇಟ್ಟೆ.
ಹೇಗಿದ್ರೂ ಅಡುಗೆ ಮನೆ ಕ್ಲೀನ್ ಮಾಡ್ತಾ ಇದ್ದೆ ಅಂತ ಸ್ವಲ್ಪ ಅದು ಅಡುಗೆ ಮನೆಯೂ ಹಾಗೆ ಮೇಲೆ ಮೇಲೆ ಒರೆಸ್ಕೊಂಡೆ ಅಷ್ಟೇ. ಅದೇನು ಗೊತ್ತಾ, ಪದೇ ಪದೇ ತೆಗೆದು ಹಾಕಿ ಮಾಡೋದ್ರಿಂದ ಸ್ವಲ್ಪ ಗಲೀಜಾಗಿರುತ್ತೆ, ಹಾಗಾಗಿ ಅದೊಂಚೂರು ಪದೇ ಪದೇ ಒರೆಸ್ಕೊಬೇಕಾಗುತ್ತೆ. ಹಾಗೆ ನನ್ನ ಟೀ ಕೂಡ ಕುಡಿದಾಯಿತು. ಇವಾಗ ನಾನು ಸಾಗು ಮಾಡ್ತಾಯಿದ್ದೀನಿ. ಈರುಳ್ಳಿ, ಟೊಮೆಟೊ ಹಾಗೆ ಸ್ವಲ್ಪ ಕರಿಬೇವನ್ನ ಹಾಕಿ ಎಣ್ಣೆ ಹಾಕಿ ಅದನ್ನು ಚೆನ್ನಾಗಿ ಬಾಡಿಸ್ತಾ ಇದ್ದೀನಿ. ಅದೊಂಚೂರು ಕೆಂಪಾಗಬೇಕು, ಅಲ್ಲಿ ತನಕ ಸುಮ್ಮನೆ ಅದ್ರ ಮುಂದೆ ನಿಲ್ಲದೇನು ಅಂತ ಹೇಳಿ ಡೈನಿಂಗ್ ಟೇಬಲ್ ಆದರೂ ಒರೆಸ್ಕೊಳ್ಳೋಣ ಅಂತ ಡೈನಿಂಗ್ ಟೇಬಲ್ನ ಒರೆಸ್ಕೊತಾ ಇದ್ದೀನಿ. ನಾವು ಮನೆ ಕೆಲಸ ಮಾಡ್ತಾಯಿದ್ದೀವಿ ಅಂದರೆ ಒಂದೇ ಕೆಲಸ ಮಾಡ್ತಾ ಹೋದರೆ ಕೆಲಸ ಮುಗಿಯೋದೇ ಇಲ್ಲ. ಹಾಗಾಗಿ ಸ್ವಲ್ಪ ಮಲ್ಟಿ ಟಾಸ್ಕ್ ಮಾಡಿದ್ರೆ ಮಾತ್ರ ಮನೆ ಕೆಲಸ ನಾವು ಅಂದ್ಕೊಂಡಿರೋ ಟೈಮಿಗೆ ಮುಗಿಯುತ್ತೆ. ಇಲ್ಲ ಅಂದರೆ ಬೆಳಗ್ಗೆಯಿಂದ ಸಂಜೆ ತನಕ ಬರೀ ಕೆಲಸನೇ ಮಾಡ್ತಾ ಇರಬೇಕಾಗುತ್ತೆ. ಹಾಗೆ ಈರುಳ್ಳಿ ಮತ್ತು ಟೊಮೆಟೊ ಕೂಡ ಸ್ವಲ್ಪ ಕೆಂಪಾಗಿತ್ತು. ಆನಂತರ ನಾನು ಆ ರುಬ್ಬಿರೋ ಮಿಶ್ರಣನ ಈಗ ಹಾಕ್ಬಿಟ್ಟು ಇದು ಚೆನ್ನಾಗಿ ಬೇಯಿಸ್ಕೊಬೇಕು. ನೀವು ಗ್ರೇವಿ ಮಾಡೋದಾಗಲಿ ಅಥವಾ ಈ ಥರ ಸಾಗು ಮಾಡಬೇಕಿದ್ರೆ ನೀರನ್ನು ಹಾಕಬೇಡಿ. ಒಗ್ಗರಣೆಲಿ ಆ ಮಸಾಲಾನ ಹಸಿ ಎಲ್ಲ ವಾಸನೆ ಹೋಗಬೇಕು, ಅಲ್ಲಿ ತನಕ ಚೆನ್ನಾಗಿ ಹುರ್ಕೊಂಡ್ರೆ ಮಾತ್ರ ಟೇಸ್ಟು ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಒಂಥರ ಹಸಿ ಹಸಿ ಥರ ಅನಿಸುತ್ತೆ. ಅಷ್ಟೊತ್ತಿಗೆ ಕಾಳುಗಳು ಕೂಡ ಚೆನ್ನಾಗಿ ಬೆಂದಿತ್ತು, ಯಾಕಂದರೆ ಎಲ್ಲ ನೆನೆಸಿರೋ ಕಾಳುಗಳಲ್ವ, ಹಾಗಾಗಿ ತುಂಬ ಚೆನ್ನಾಗಿ ನೆಂದಿತ್ತು. ಆನಂತರ ನಾನೊಂಚೂರು ಚಮಚದಲ್ಲಿ ಈ ಥರ ಮ್ಯಾಶ್ ಮಾಡಿದೆ, ಯಾಕಂದರೆ ಅದು ಹೊಂದಿಕೆ ಬರಲಿ ಅಂತ ಹೇಳಿ. ಆನಂತರ ಕಾಳುಗಳನ್ನೆಲ್ಲ ಅದಕ್ಕೆ ಹಾಕಿ ಉಪ್ಪು ಸ್ವಲ್ಪನೇ ಸ್ವಲ್ಪ ಸಕ್ಕರೆ ಹಾಕಿ, ಆಮೇಲೆ ಸ್ವಲ್ಪ ನಿಂಬೆಹಣ್ಣು ಹಾಕಿದೆ ಅಷ್ಟೇ, ಮತ್ತೇನೂ ಹಾಕಿಲ್ಲ. ತುಂಬ ಚೆನ್ನಾಗಾಗಿತ್ತು. ಬೇಕಿದ್ದರೆ ನಿಮಗೆ ಮಸಾಲ ತುಂಬ ಕಮ್ಮಿ ಅಂತ ಅನ್ನಿಸ್ತು ಅಂದರೆ ಬೇಕಿದ್ದರೆ ನೀವು ಒಂಚೂರು ಗರಂ ಮಸಾಲ ಕೂಡ ಇದಕ್ಕೆ ಹಾಕ್ಕೋಬಹುದು. ಚಪಾತಿಗಂತೂ ಸೂಪರಾಗಾಗುತ್ತೆ. ನಾನು ಇನ್ನೊಂದು ಸಲ ಇದನ್ನು ಚಪಾತಿಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಚಿನ್ನಿ ಬಂದಾಗ ಮಾಡ್ತೀನಿ. ಶ್ರೇಯು ಬರೋದಂತೂ ಗೊತ್ತಲ್ವ, ಶನಿವಾರ ಬರ್ತಾನೆ, ಭಾನುವಾರ ಹೋಗ್ಬಿಡ್ತಾನೆ. ಅವನಿಗೆ ರೊಟ್ಟಿ ಇಷ್ಟ ಆಗುತ್ತೆ, ಹಾಗಾಗಿ ನಾನು ಅವನೇ ಹೇಳಿರ್ತಾನೆ, ಅವನನ್ನು ಕೇಳ್ತೀನಿ ಬರೋ ಟೈಮಲ್ಲಿ ಏನು ಮಾಡ್ತೀಯ ಅಂತ. ಸದ್ಯದಲ್ಲೇ ಬರ್ತಾನೆ ಮಗ.
ಹಾಗಾಗಿ ಇದನ್ನು ಹೇಳ್ತಾ ಇದ್ದೀನಿ. ಅವನಿಗೆ ಅಕ್ಕಿ ರೊಟ್ಟಿ ಎಣ್ಗಾಯಿ ಪಲ್ಯ ತುಂಬ ಇಷ್ಟ ಆಗುತ್ತೆ, ಹಾಗಾಗಿ ಅದನ್ನೇ ನಾನು ಮಾಡ್ತೀನಿ. ಹಾಗೆಯೇ ಅದಕ್ಕೆ ಸ್ವಲ್ಪ ನಾನು ಕಸೂರಿ ಮೇಥಿನ ಹಾಕಿದೆ. ನಿನ್ನೆ ಯಾಕೋ ಗೊತ್ತಿಲ್ಲ ತುಂಬ ಬೇಜಾರು ಬೇಜಾರು ಥರ ಅನ್ನಿಸ್ತಾ ಇತ್ತು ಸಂಜೆ ಟೈಮು. ಅದಕ್ಕೆ ನಾನು ನಮ್ಮನೆಯವರು ಒಂದು ಸ್ವಲ್ಪ ದೂರ ಸುಮ್ಮನೆ ಹಾಗೆ ಕಾರಲ್ಲಿ ಹೋಗಿ ಬಂದ್ವಿ. ಒಂದು 10 ನಿಮಿಷ ಅಷ್ಟೇ ಹೋಗಿ ಬಂದ್ವಿ. ಒಂದೊಂದು ಸಲ ಹಾಗೆ ಅನಿಸುತ್ತಲ್ವ ಮನಸ್ಸಿಗೆ, ಒಂದೊಂದು ಸಲ ಬೇಜಾರು ಅನಿಸುತ್ತಲ್ವ, ಆವಾಗ ಜೊತೆಗೆ ಇಬ್ಬರು ಒಂದು 10 ನಿಮಿಷ ಇಲ್ಲ ಒಂದು ಗಂಟೆ ಟೈಮ್ ಕಳೆದ್ರೆ ಜಗಳ ಶುರುವಾಗುತ್ತೆ. ಹಾಗಾಗಿ ನಮ್ಮನೆಯವರು 10 ನಿಮಿಷ ಮಾತ್ರ ಟೈಮ್ ಕೊಡ್ತೀನಿ ಅಂತಾರೆ. ಹೋಗಿ 10 ನಿಮಿಷ ಹಾಗೆ ಸುತ್ತಾಡಿಕೊಂಡು ಬರಬೇಕಿದ್ರೆ ಏನೂ ತಿನ್ನಲಿಲ್ಲ, ಹಾಗೆ ವಾಪಸ್ ಬಂದ್ವಿ. ಏನಾದ್ರು ತಿಂದಿದ್ರೆ ಮಾಡಿದರೆ ನಿಮಗೆ ತೋರಿಸ್ತಾ ಇದ್ದೆ, ಹಾಗೆ ಬಂದ್ವಿ ನಾವು.
Good morning. ನಾನು ನಮ್ಮ ಸಿಂಬ ಕಾಯ್ತಾ ಇದ್ದೀವಿ ಅವ್ರ ಡ್ಯಾಡಿನ. ಸಿಂಬ ಅಂತೂ ಕಾಯ್ತಾ ತುಂಬ ಹೊತ್ತಾಯ್ತು. ಅವ್ರು 8:45 9 ಗಂಟೆಗೆಲ್ಲ ಬಂದುಬಿಡ್ತಾರೆ. ಓ, ಸಿಂಬನ ಫ್ರೆಂಡ್ ಬಂದಿದ್ದ ನೋಡಿ, ಕರಿಯೋದು ನೋಡಿ ಅವನು. ಬರದೆ 2-3 ದಿನ ಆಗೈತೆ. ಇವಾಗ ಚಕ್ಕರ್ ಭಾಳ ಹೊಡಿತಿದ್ದಾನೆ. ಹಾಂ, ಒಂದು ನೀವು ಹೇಳಬೇಕಾಗಿತ್ತು, ನಾನು ಹೇಳಿದೆ ತುಂಬ ದಿನ ಆಯಿತು. ಸಿಂಬನ ಫ್ರೆಂಡ್ ಬರ್ತಾನಲ್ವಾ ನೋಡಿ, ಬಿಡು ಅಂತ, ಬಿಡು ನನ್ನನ್ನು ಅಂತ ಎಷ್ಟು ಗೊತ್ತಾಗುತ್ತೆ ನೋಡಿ ಅವನಿಗೆ. ಸಿಂಬನ್ನ ಫ್ರೆಂಡ್ ಬರ್ತಾನಲ್ವಾ, ಅವನಿಗೆ ಒಂದು ಮನೆ ಇದೆ, ಅವನಿಗೆ ಓನರ್ ಇದ್ದಾರೆ. ಹೇಳಿದ್ದೇನೆ ಅನಿಸುತ್ತೆ, ನಂಗೆ ಗೊತ್ತಿಲ್ಲ. ನಾನು ನಮ್ಮ ಮನೆಯವರಿಗೆ ಬೆಲ್ಟ್ ಹಾಕೋ ಬಂದಾಗ ಓನರ್ ಇದ್ದಾರೆ ಅಂತ ಹೇಳಿದ್ದೆ ಅನಿಸುತ್ತೆ. ಅದಾದಮೇಲೆ ಅಯ್ಯೋ ನನ್ನನ್ನು ಬಿಡು ಅಂತ ರಗಳೆ ನೋಡಿ ಹಿಂಗೆ. ಈಗ ಬಿಟ್ಟರೆ ಇವನು ಹೋದ್ರೆ ಬರೋದೇ ಇಲ್ಲ, ಊಟದ ಟೈಮ್ ಆಗೈತೆ, ಹಾಗೆ ಬಿಡಲ್ಲ ಈಗ. ಅವರು ನಮ್ಮನೆಯವರಿಗೆ ಸಿಕ್ಕಿದ್ರಂತೆ, ಸಿಕ್ಕು ಹೇಳಿದ್ರಂತೆ, ನಮ್ಮನೆ ನಾಯಿ ನಿಮ್ಮನೇಲಿ ಇರುತ್ತೆ ಮರ, ನಾನು ಇಲ್ಲಿ ದನ ಏನಾದರೂ ಹೊಡಿಯೋದಕ್ಕೆ ಬಂದಾಗ ನಿಮ್ಮ ಕಟ್ಟೆ ಮೇಲೆ ಮಲಗಿರುತ್ತೆ, ನಮ್ಮ ಮನೆಗೆ ಬರೋದೇ ಇಲ್ಲ, ಅದಕ್ಕೆ ನಾನು ಬೆಲ್ಟ್ ಹಾಕಿ ಕಳಿಸಿದ್ದೆ ಅವತ್ತೊಂದಿನ ಅಂತ. ಆ ಬೆಲ್ಟ್ ನಾನು 2-3 ಸಲ ಹಾಕಿ ಹಾಕಿ ಕಳಿಸ್ದೆ. ಅದು ಅವರಿಬ್ರು ಇಲ್ಲಿ ಜಗಳ ಮಾಡಬೇಕಿದ್ರೆ, ಅಂದರೆ ಆಟ ಆಡ್ಬೇಕಿದ್ರೆ ಇಲ್ಲೇ ಬಿದ್ದೋಗಿತ್ತು. ತೆಗೆದು ಹಾಗೆ ಇಟ್ಟಿದ್ದೀನಿ. ಅದಕ್ಕೆ ಒಂದೇನಾದರೂ ಕಟ್ಟಿ ಹಾಕೋಣ ಅಂತ ಇಟ್ಟಿದ್ದೀನಿ, ನಂಗೆ ಹಾಕೋಕ್ಕೆ ಆಗಿಲ್ಲ. ಈಗ ಅವನು ಅದೇ ಬರ್ತಾ ಇಲ್ಲ, ಅಲ್ಲಿನೇ ಜಾಸ್ತಿ ಟೈಮ್ ಇರ್ತಾ ಇದ್ದಾನೆ. ಇಲ್ಲಿ ಬರದೆ ಈಗ ತುಂಬ ದಿನ ಆಗೋಯ್ತು ನೋಡಿ. ನನ್ನ ಹತ್ರ ಬಿಡು ಅಂತ ಕೂದಲೆಲ್ಲ ಹಿಂಗೆ ಮೇಲೆ ಬರ್ಸ್ಕೊಂಡು ಜಗಳ ನನ್ನ ಹತ್ರ. ಈಗ ಬಿಡಲ್ಲ ನಾನು, ಈಗ ಬಿಟ್ಟರೆ ಬರೋದೇ ಇಲ್ಲ ಅವನು. ಹಾಗಾಗಿ ಅಂದರೆ ಊಟ ಮಾಡ್ಕೊಂಡು ಈ ಟೈಮಲ್ಲಿ ಬಿಡಲ್ಲ. ಆಗಲೇ ಹೋಗಿದ್ದ, ಬಂದು ಮುಗಿಸ್ಕೊಂಡೆಲ್ಲ ಮುಗಿಸ್ಕೊಂಡು ಬಂದಿದ್ದಾನೆ. ಈಗ ಬಿಟ್ಟರೆ ಬರಲ್ಲ ಅವನು. ಡ್ಯಾಡಿ ಬಂದ್ರಾ? ಡ್ಯಾಡಿಗಾಗಿ ಕಾಯ್ತಾ ಇದ್ದಾನೆ. ನಾನು ಅದೇ ಅವರಿಗಾಗಿ ಕಾಯ್ತಾ ಇದ್ದೀನಿ. ಪೂರಿ ಒಂದು 4 ಮಾಡಿದೆ, ಹಾಗೆ ಇಟ್ಟಿದ್ದೀನಿ, ಕರೆದಿಲ್ಲ. ಅದು ಪೂರಿ ಬಿಸಿ ಬಿಸಿ ತಿನ್ನೋಕೆ ಚೆನ್ನಾಗಾಗುತ್ತಲ್ವ, ತಣ್ಣಗಾದ್ಮೇಲೆ ತಿನ್ನೋಕೆ ಚೆನ್ನಾಗಾಗಲ್ಲ. ಎಲ್ಲ ಕೆಲಸ ಮುಗೀತು ನಂದು. ಅದೇ ಸಾಂಬಾರೊಂದು ಏನು ಮಾಡೋದು ಅಂತ ನೋಡ್ತಾ ಇದ್ದೀನಿ. ನಿನ್ನೆ ನಾನು ನಮ್ಮ ಮನೆಯವರು ಸುಮ್ಮನೆ ಒಂದು ಲಾಂಗ್ ಡ್ರೈವು ಹೋಗಿ ಬಂದ್ವಿ. ಆವಾಗ ನಾನು ನಿನ್ನೆ ಒಂದು ಎಡವಟ್ಟು ಮಾಡಿದ್ದೀನಿ. ಏನಂದರೆ ನಮ್ಮ ಮನೆಯವ್ರ ಕನ್ನಡಕ ಕಳೆದ್ಬಿಟ್ಟಿದ್ದೀನಿ. ಅವ್ರ ಕನ್ನಡಕ ಹಾಕ್ಕೊಂಡ್ರೆ ನಂಗೆ ಇಷ್ಟ ಆಗಲ್ವಾ, ಕನ್ನಡಕ ತೆಗೀರಿ ತೆಗೀರಿ ಅಂತ ಹೇಳಿದ್ದೆ. ತೆಗೆದು ಅವ್ರು ನನ್ನ ಹತ್ರ ಕೊಟ್ಟಿದ್ದಾರೆ. ನಾನು ನನ್ನ ತೊಡೆ ಮೇಲೆ ಇಟ್ಕೊಂಡಿದ್ದೀನಿ. ಎಲ್ಲೋ ಇಳಿದಾಗ
ಬಿದ್ದೋಗ್ಬಿಟ್ಟಿದೆ, ನಂಗೆ ಗೊತ್ತೇ ಆಗಿಲ್ಲ. ಆಮೇಲೆ ಬಂದು ಬಂದು ಹುಡುಕ್ತಾ ಇದ್ದೀವಿ. ನನಗೆ ನಮ್ಮನೆಯವರು ಮೊಬೈಲು ಕನ್ನಡಕ ಎಲ್ಲ ಒಟ್ಟಿಗೆ ಇಟ್ಟಿದ್ದು ನಾನು ನೋಡಿದ್ದೀನಿ. ಆಮೇಲೆ ನಾನು ಹಾಗೆ ಯೋಚನೆ ಮಾಡ್ತಾಯಿದ್ದೆ, ಪೆಟ್ರೋಲ್ ಹಾಕ್ಸಿದ್ವಿ. ಪೆಟ್ರೋಲ್ ಹಾಕ್ಸೋದಕ್ಕೂ ಅದಕ್ಕೂ ಮುಂಚೆನೇ ನನ್ನ ಹತ್ರ ಕನ್ನಡಕ ಕೊಟ್ಟರು. ಒಂದು ಸ್ವಲ್ಪ ದೂರ ಹೋದ ತಕ್ಷಣ ಏನೋ ಬಿದ್ದಂಗೆ ಸೌಂಡ್ ಆಯಿತು. ನಾವಿಬ್ಬರು ಅದ್ರ ಬಗ್ಗೆ ಅಷ್ಟು ಗಮನ ಕೊಡಲಿಲ್ಲ. ಆಮೇಲೆ ಇಡೀ ಕಾರು ಹುಡುಕಿದ್ದೀವಿ ನಿನ್ನೆ, ಎಲ್ಲೋ ಇದೆಯೋ ಇದೆಯೋ ಅಂತೇಳಿ, ಎಲ್ಲೂ ಇಲ್ಲ. ಆಮೇಲೆ ನನಗೆ ನಮ್ಮನೆಯವರು ಪಾಪ ಎಲ್ಲ ಕಡೆ ಹುಡ್ಕಿದ್ರು. ಅವ್ರು ಎಲ್ಲೆಲ್ಲಿ ಹೋಗಿದ್ರು, ಕಾರಿ ವಾಶಿಗೆ ಕೊಟ್ಟಿದ್ರು, ಇದು ಕಾರ್ ಬ್ಯಾಟ್ರಿ ಹಾಕ್ಸಿದ್ರು, ಅದೆಲ್ಲ ಕಡೆನೂ ಹುಡುಕಿ ಬಂದರು. ಆದರೆ ನಮ್ಮ ಮನೆಯವರಿಗೆ ಕನ್ಫರ್ಮ್ ಇತ್ತು ಕಾರಿಂದ ನಾನೆಲ್ಲೋ ತೆಗ್ದಿಲ್ಲ ಅಂತ ಹೇಳಿ. ನನಗೆ ಆಮೇಲೆ ಯೋಚನೆ ಮಾಡ್ತಾ ಇದ್ದೆ, ಆವಾಗ ನಾನು ಎಲ್ಲೋ ಕಳೆದಿದ್ದೀನಿ ಅಂತ. ನಂಗೆ ನಿಜ ಬೇಜಾರಾಗ್ಬಿಡ್ತು. ಒಂದಿತ್ತು ಅಂದರೆ ನಾವು ತೊಗೊಂಡಿದ್ವಲ್ಲ ಲೆನ್ಸ್ ಕಾರ್ಟಲ್ಲಿ, ಒಂದು ತೊಗೊಂಡ್ರೆ ಒಂದಕ್ಕೇನೋ ಆಫ್ ಆಫ್ ಏನೋ ಇತ್ತು, ನಂಗೆ ಗೊತ್ತಿಲ್ಲ, ಅದು ಮರ್ತೋಗಿದೆ ಈಗ. ಒಂದು ವರ್ಷ ಐತೆ, ಯಾಕೆ ಹಿಂಗೆ ಬರ್ತಾಯಿದೆ ಕ್ಯಾಮ್ರಾ. ಆಮೇಲೆ ಒಂದಿತ್ತು ಎಮರ್ಜೆನ್ಸಿಗೆ, ಎರಡು ತೊಗೋಬೇಕು ನೋಡಿ ಕನ್ನಡಕನ, ಯಾವಾಗಲೂ ಒಂದು ತೊಗೋಬಾರ್ದು. ಹಾಗಾಗಿ ಹೆಂಗೋ ಮ್ಯಾನೇಜ್ ಮಾಡ್ತಾಯಿದ್ವಿ. ನಂಗೆ ನಿನ್ನೆಯಿಂದ ಒಂಥರ ಅನ್ನಿಸ್ತಾ ಇದ್ದೆ, ನಾ ಹಂಗೆ ಕಳೆದು ಬಿಟ್ನಲ್ಲ ಕಳೆದು ಬಿಟ್ನಲ್ಲ ಅಂತ. ನಮ್ಮನೇಲಿ ಇರಲಿ ಬಿಡು ತೊಗೊಂಡ್ರು ಸೈ ಮತ್ತೆ ಅಂತ ಹೇಳಿದ್ರು. ನನಗೆ ಒಂಥರ ಅನ್ನಿಸ್ತಾ ಇದೆ. ನಾನು ಯಾವತ್ತೂ ಹಾಗೆ ಆ ವಸ್ತುಗಳನ್ನ ಇದು ಮಾಡಲ್ಲ, ಅದು ಯಾವ ಇದರಲ್ಲಿ ಏನು ಮಾಡಿದ್ನೋ. ನಾವು ಒಂದು ಸ್ವಲ್ಪ ಹೊತ್ತು ಇಳಿದು ಹೊರಗಡೆ ಕುತ್ಕೊಂಡ್ವಿ. ನಾನೇನು ವಿಡಿಯೋ ಏನೋ ಮಾಡಲಿಲ್ಲ, ಆರಾಮಾಗಿ ಹೋಗಿ ಆರಾಮಾಗಿ ಸುಮ್ಮನೆ ಒಂದು ಸ್ವಲ್ಪ ಹೊತ್ತು ಟೈಮ್ ಕಳೆದು ಬರೋಣ ಅಂತ ಹೋದ್ವಿ. ಒಂದು ಸ್ವಲ್ಪ ದೂರ ಹೋದ್ವಿ, ಹಾಗೆ ಮತ್ತೆ ವಾಪಸ್ ಬಂದ್ವಿ. ನಮ್ಮನೆಯವ್ರು ಅದೇ ಬರ್ತಾ ಇದ್ದೀನಿ ಅಂತ ಹೇಳಿದ್ರು. ನಾನು ಸ್ವಲ್ಪ ಹಸಿಮೆಣಸು ಇರಲಿಲ್ಲ, ಮತ್ತು ಇದು ನಿನ್ನೆ ನೋಡ್ಕೊಂಡು ಹೋಗಿದ್ದೆ, ಬರಬೇಕಿದ್ರೆ ತರೋಣ ಅಂತ. ಆಮೇಲೆ ಹಾಗೆ ಮರ್ತು ಬಂದ್ವಿ. ಹಾಗಲಕಾಯಿ ನೋಡಿ ಬಂದಿದ್ದೆ ತರಕಾರಿ ಅಂಗಡಿಲಿ, ಹಾಗಲಕಾಯಿ ಇತ್ತು, ತುಂಬ ದಿನದಿಂದ ತರದೇ ಕೂಡ ಹೇಳ್ತಾ ಇದ್ದೆ, ಅದನ್ನು ತೊಗೊಂಡು ಬನ್ನಿ ಅಂತ ಹೇಳಿದೆ. ಅದೇ ಮಧ್ಯಾಹ್ನ ಈಗ ನುಗ್ಗೆಕಾಯಿ ಇದ್ದಾವೆ, ನುಗ್ಗೆಕಾಯಿ ಸಾಂಬಾರು ಮಾಡ್ತೀನಿ. ಬೆಂಡೆಕಾಯಿ ತುಂಬ ಇದೆ, ಬೆಂಡೆಕಾಯಿ ಸಾಂಬಾರು ಮಾಡಲು ನುಗ್ಗೆಕಾಯಿ ಸಾಂಬಾರು ಮಾಡಲು ಏನು ಮಾಡಲಿ ಅಂತ ಕನ್ಫ್ಯೂಷನಲ್ಲಿದ್ದೀನಿ. ಬೆಂಡೆಕಾಯಿ ಪಲ್ಯ ಮಾಡಲು ಅಂತ. ಆಮೇಲೆ ಏನೂ ಮಾಡಲ್ಲ ನಾನು, ಬರೀ ಸಾರೊಂದೇ ಮಾಡ್ತೀನಿ ನೋಡಿ ಬೇಕಿದ್ರೆ. ನನ್ನ ಬುದ್ಧಿ ನನಗೆ ಚೆನ್ನಾಗಿ ಗೊತ್ತು. ಏನೋ ಗಾಯ ಆಗಿಬಿಟ್ಟಿದೆ ಇಲ್ಲಿ, ನೋವು ಒಂಥರ ಉರಿ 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 ಆಗ್ತಾಯಿದೆ. ಬೆಳಗ್ಗೆಯಿಂದ ಬರೀ ಕೊಬ್ಬರಿ ಎಣ್ಣೆನೇ ಹಚ್ಕೊತಾ ಇದ್ದೀನಿ. ಗಾಯ ಅಲ್ಲ, ಏನೋ ಒಂಥರ ಆಗಿದೆ, ತರಿ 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 ಅನಿಸುತ್ತೆ ಮುಟ್ಟಿದ್ರೆ, ಆದರೆ ಉರಿ ಆಗ್ತಾಯಿದೆ. ರಾತ್ರಿ ಏನಾದ್ರು ಗೊತ್ತಿಲ್ಲದೆ ತುರ್ಸ್ಕೊಂಡಿದ್ದೀನೋ ಏನೋ ಅಂತ ಗೊತ್ತಿಲ್ಲ. ನಾನು ನಮ್ಮ
ಅವ್ರು ಕನ್ನಡಕ ಕಳೆದು ನನಗೆ ಒಂಥರ ಬೇಜಾರು ಬೇಜಾರು ಥರ ಅನ್ನಿಸ್ತಾ ಇತ್ತು. ಆದರೆ ಪಾಪ ಅವ್ರು ಏನೂ ಹೇಳಲಿಲ್ಲ, ಇನ್ನೊಂದು ತೊಗೊಂಡ್ರೆ ಆಯಿತು ಬಿಡು, ಯಾಕಷ್ಟು ಬೇಜಾರು ಮಾಡ್ತೀಯಾ ಅಂತ ಇದ್ದಾರೆ. ಆದರೂ ನಾನು ಮನೇಲೆಲ್ಲ ಒಂದು ಸಲ ಹುಡ್ಕೋದು, ಎಲ್ಲಿ ಹೋಯಿತು ಎಲ್ಲಿ ಹೋಯಿತು ಅಂತ ಹೇಳಿ. ಫಸ್ಟು ನಾನು ಅವರು ಮನೆಯೆಲ್ಲ ಹುಡ್ಕಿದ್ವಿ. ಆನಂತರ ನಾನು ಕುತ್ಕೊಂಡಾಗ ಅವ್ರು ಕೊಟ್ಟಿರೋದು ನಾನು ತೊಡೆ ಮೇಲೆ ಇಟ್ಕೊಂಡಿರೋದು ನೆನಪಿದೆ. ಅದೆಲ್ಲೋ ಇಳಿದಾಗ ಅದು ನನಗೆ ಗೊತ್ತಿಲ್ದಂಗೆ ಬಿದ್ದೋಗ್ಬಿಟ್ಟಿದೆ. ನಾನು ಮಾಡಿರೋ ಒಂದು ಮಿಸ್ಟೇಕು ನನಗೆ ಬೇಜಾರು ತರಿಸಿದೆ. ಆದರೆ ಪಾಪ ನಮ್ಮ ಮನೆಯವ್ರು ಏನೂ ಅನ್ನಲಿಲ್ಲ, ಆಗುತ್ತೆ ಬಿಡು, ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು. ಹಾಗೆ ನಮ್ಮ ಮನೆಯವ್ರು ಕೂಡ ಇನ್ನೂ ಬಂದಿರಲಿಲ್ಲ. ಅದಕ್ಕೆ ನಾನು ಪೂರಿನ ಒಂದು ಸ್ವಲ್ಪ
ಪ್ರೆಸ್ ಮಾಡಿ ಇಟ್ಕೊಳ್ಳೋಣ, ಅವ್ರು ಬಂದ ತಕ್ಷಣ ಮಾಡೋಕ್ಕಾಗುತ್ತೆ ಅಂತ. ಇನ್ನೂ ಆದರೂ ನಮ್ಮ ಮನೆಯವ್ರು ಬಂದಿರಲಿಲ್ಲ. ಹಾಗಾಗಿ ಸಾಂಬಾರಿಗಾರು ಅತ್ಲಾಗೆ ನುಗ್ಗೆಕಾಯಿನೇ ಮಾಡಿಬಿಡೋಣ ಅಂತ. ಅದು ನುಗ್ಗೆಕಾಯಿ ಏನು ಗೊತ್ತಾ, ಫ್ರೆಶ್ ಆಗಿದ್ದಾಗ ಮಾಡಿದ್ರೆ ಸಾಂಬಾರು ಚೆನ್ನಾಗಾಗುತ್ತೆ. ಅದು ಸ್ವಲ್ಪ ಒಣಗಿದ ಮೇಲೆ ನಂಗೆ ಅಷ್ಟು ಇಷ್ಟ ಆಗಲ್ಲ, ಅದು ಸಾಂಬಾರು ಕೂಡ ಚೆನ್ನಾಗಾಗಲ್ಲ ಮತ್ತು ನುಗ್ಗೆಕಾಯಿ ತಿನ್ನೋಕ್ಕೂ ಬರೋಲ್ಲ. ಹಾಗಾಗಿ ಬೆಂಡೆಕಾಯಿನೂ ಕೂಡ ತೆಗೆದು ತೊಳೆದು ಇಟ್ಟಿದ್ದೀನಿ. ನಾನು ಹೆಚ್ಚುತ್ತಾ ಇದ್ದೆ, ಅಷ್ಟೊತ್ತಿಗೆ ನಮ್ಮ ಮನೆಯವರು ಬಂದರು.
ಒಂದು ಹಾಕಿ ಹೋಗುತ್ತಾ ನೆಲಕ್ಕೆ?
ಹಾಂ.
ಮನ.
ಏನು ಏನಕ್ಕೆ ಆಗ್ತಿದ್ದೀರಾ? ಅಲ್ಲ, ಅಷ್ಟು ಹಾಗಲಕಾಯಿ ತಿಂದು ಖಾಲಿ ಮಾಡಿಬಿಟ್ರಾ?
ಜನ ಬೈತಾರೆ.
ನೋಡಿದ ತಕ್ಷಣ
ನಮ್ಮನೆಯವ್ರಿಗೆ ಹಾಗಲಕಾಯಿ ತೊಗೊಬನ್ನಿ ಅಂತ ಹೇಳಿದ್ದೆ ಅಲ್ಲ, ಹಾಗಲಕಾಯಿ ಖಾಲಿ ಆಗಿಬಿಟ್ಟಿತ್ತಂತೆ. ಚೆನ್ನಾಗಿಲ್ಲದೆ ಇರೋದು ಒಂದು ಸ್ವಲ್ಪ ಹಾಗಲಕಾಯಿ ಇತ್ತಂತೆ. ಅವರು ಒಯ್ಯಿರಿ ಬೇಕಾದರೆ ಅಂದ್ರಂತೆ. ನಮ್ಮನೆಯವ್ರು ಬೇಡ ಅದು ಚೆನ್ನಾಗಿಲ್ಲ ಅಂತ ಹೇಳಿ ಹಾಗೆ ಬಂದ್ರಂತೆ. ಸ್ವಲ್ಪ ಇರಲಿಲ್ಲ, ಒಂದು ಬುಟ್ಟಿ ಒಳಗೆ ಇತ್ತು, ಕ್ಲೀನಾಗಿ ಜೋಡಿಸಿಟ್ಟಿದ್ದನ್ನು ನಾನು ನೋಡಿದ್ದೆ. ನಾನು ಹೋಗಬೇಕಿದ್ರೆ ತೊಗೊಂಡು ಹೋಗಬೇಕಾಗಿತ್ತು, ನಂಗೆ ವಾಪಸ್ ಬರಬೇಕಿದ್ರೆ ನನಗೂ ಮರ್ತೋಯ್ತು. ಅದೇ ನಮ್ಮನೆಯವ್ರಿಗೆ ಹೇಳಿದ್ದೆ, ತೊಗೊಂಬರ್ರಿ ಹಾಗಲಕಾಯಿ, ಎಣ್ಗಾಯಿ ಪಲ್ಯ ಮಾಡಿ ರೊಟ್ಟಿ ಮಾಡೋಣ ಅಂತ. ತುಂಬ ದಿನ ಆಗಿತ್ತು ನಾನು ಕೂಡ ಹಾಗಲಕಾಯಿ ತಿಂದೇನೆ, ಮತ್ತು ಅದು ರಸ ಕೂಡ ಕುಡಿಯೋದಕ್ಕಾಗುತ್ತೆ ಅಂತ. ನೆಲ್ಲಿಕಾಯಿ ತಂದಿಟ್ಟು ಎಷ್ಟೊಂದು ದಿನ ಆಯಿತು, ನೆಲ್ಲಿಕಾಯಿ ಜ್ಯೂಸ್ ಕೂಡ ನನಗೆ ನೆಟ್ಟಗೆ ಮಾಡೋಕ್ಕಾಗೇ ಇಲ್ಲ. ತರದೇ ಇದ್ದಾಗ ತಂದಿಲ್ಲ ತಂದಿಲ್ಲ ಅಂತೀನಿ, ತಂದು ಕೊಟ್ಟ ಮೇಲೆ ನಂಗೆ ಮಾಡೋಕ್ಕೆ ಆಗ್ತಾಯಿಲ್ಲ. ಹಾಗೆ ಬೇರೆ ಏನೇನೋ ತರಕಾರಿ ತಂದಿಟ್ಟಿದ್ದಾರೆ, ಏನು ತಂದಿದ್ದಾರೆ ಅಂತಲೂ ನಾನು ನೋಡಿಲ್ಲ. ನನಗೂ ಹಸಿವು ಆದಂಗೆ ಆಗಿಬಿಟ್ಟಿತ್ತು, ಅವರು ಬರೋದನ್ನೇ ನಾನು ಕೂಡ ಕಾಯ್ತಾ ಇದ್ದೆ. ಮಧ್ಯಾಹ್ನ ಊಟಕ್ಕೆ ಅಂತ ಸ್ವಲ್ಪ ಎಣ್ಣೆನೂ ಬಿಸಿ ಇತ್ತ ನಮ್ಮ ಸಿಂಬನಿಗೆ ಅಂತ ಅವರು ಪೂರಿ ಕರೆದು, ಅದೇ ಎಣ್ಣೆಲೇ ನಾನು ಒಂದಷ್ಟು ಸಂಡಿಗೆನೂ ಕೂಡ ಕರೆದು ಇಟ್ಕೊಂಡೆ. ಸಾಂಬಾರಿನ ಖಾರ ಕೂಡ ರೆಡಿ ಆಯಿತು. ಹಾಗೆಯೇ ಸ್ವಲ್ಪ ಮಜ್ಜಿಗೆ ಕೂಡ ಕಡಿಯೋದಿತ್ತು, ಮಜ್ಜಿಗೆನೂ ಕಡಿದೆ ನೋಡಿ. ಇಷ್ಟು ಬೆಣ್ಣೆ ಸಿಕ್ಕಿದೆ, ಒಂದು ವಾರಕ್ಕೆ ಇಷ್ಟು ಸಿಗುತ್ತೆ. ಬೆಂಡೆಕಾಯಿನ ತೆಗೆದು ತೊಳೆದು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಇದನ್ನು ಈಗ ಏನು ಮಾಡಲಿ ಅಂತ ನನಗೆ ತಲೆನೇ ಓಡ್ತಾ ಇಲ್ಲ. ಪಾತ್ರೆಗಳು ಒಂದು ರಾಶಿ ಇದ್ದಾವೆ, ಅಡುಗೆ ಮನೆಯೂ ಇನ್ನೂ ಕ್ಲೀನ್ ಆಗಿಲ್ಲ. ಹಾಲು ಕೂಡ ಕಾದಿದೆ, ಸಾಂಬಾರಿನ ಖಾರ ಕೂಡ ರುಬ್ಕೊಂಡಿದ್ದೀನಿ. ಅದನ್ನು ಇವಾಗಲೇ ಯೋಚನೆ ಮಾಡೋದಿಲ್ಲ, ಆಮೇಲೆ ಯೋಚನೆನ ಮಾಡ್ತೀನಿ. ವಾವ್, ನಮ್ಮನೆಯವರು ಚೆನ್ನಾಗಿರೋ ತರಕಾರಿನೇ ತಂದಿದ್ದಾರೆ. ನನಗೆ ದೊಡ್ಡ ಮೆಣಸಿನ್ಕಾಯಿ ಇಷ್ಟ. ನನಗೆ ಈ ಬದನೆಕಾಯಿ ನೋಡಿದಾಗೆಲ್ಲ ನನ್ನ ಮಗನ ನೆನಪಾಗುತ್ತೆ. ನಾನು ಈಗ ಅವನು ಬಂದಾಗ ಮಾತ್ರ ಈ ಎಣ್ಗಾಯಿ ಬದನೆಕಾಯಿ ತರ್ತೀವಿ, ಇಲ್ಲಾಂದರೆ ನಾನು ಬರೀ ಹೋಳು ಬದನೆಕಾಯಿ ಮಾಡೋದಕ್ಕೆ ನಂಗೆ ದೊಡ್ಡ ದೊಡ್ಡ ಬದನೆಕಾಯಲ್ಲೇ ಮಾಡ್ತೀನಿ. ಕಾಬೂಲ್ ಚೆನ್ನ ತರೋದಕ್ಕೆ ಹೇಳಿದ್ದೆ, ಅದನ್ನು ಕೂಡ ತಂದಿದ್ದಾರೆ. ಅದ್ರ ಜೊತೆಗೆ ಇನ್ನೊಂದು ಕೆಂಪು ಕಡಲೆಕಾಳು ಸಿಗುತ್ತೆ, ಕರಿ ಕಡಲೆ ಅಂತ ಹೇಳ್ತಾರೆ, ಅದನ್ನು ತರೋದಕ್ಕೆ ಹೇಳಿದ್ದೆ. ಅದು ಸಿಗಲಿಲ್ಲ ಅಂತೆ, ಬೇರೆ ಅಂಗಡಿಗೆ ಹೋಗಿ ತಗೊಬರ್ತೀನಿ ಅಂತ ಹೇಳಿದ್ರು. ಹಾಗೆ ಕಾಯಿ ಕೂಡ ಒಡೆದಿಟ್ಕೊಂಡಿದ್ದೀನಿ, ಅದನ್ನು ಕೂಡ ತುರಿಬೇಕು. ಟೈಮ್ ನೋಡಿ 12:30 ಏನೋ ಆಗಿದೆ. ನಮ್ಮ ಸಿಂಬ ಯಾಕೋ ತುಂಬ ಅಂದರೆ ತುಂಬ ರಗಳೆ ಮಾಡ್ತಾ ಇದ್ದ. ಆ ನಾಯಿ ಬಂದಿದ್ದ ಬೆಳಗ್ಗೆ, ಆದರೆ ಅವನು ಊಟಕ್ಕೂ ನಿಲ್ಲಿಲ್ಲ, ಹಾಗೆ ಹೋದ. ಸ್ವಲ್ಪ ಗಿಡಗಳನ್ನೆಲ್ಲ ಕ್ಲೀನ್ ಮಾಡಿದೆ, ಗಿಡಗಳಿಗೆ ನೀರು ಕೂಡ ಹಾಕಿ ಬಂದೆ. ಬಿಸಿಲು ಅಂದರೆ ಬಿಸಿಲಿತ್ತು, ಆದರೆ ಇವಾಗ ನೋಡಿದ್ರೆ ಮೋಡ ಅಂದರೆ ಮೋಡ ಆಗಿದೆ. ನಾನು ಹೊರಗಡೆನೇ ಇದ್ದೆ ಅಲ್ಲ, ಸ್ವಲ್ಪ ಅಂಗಳ ಎಲ್ಲ ಗುಡಿಸ್ದು ಎಲ್ಲ ಮಾಡಿದೆ. ಹಾಗಾಗಿ ಟೈಮ್ ಕೂಡ ಹಾಗೇ ಹೋಗಿದೆ. ಟೈಮ್ ಹೋಗಿದ್ದೆ ನನಗೆ ಗೊತ್ತಾಗಿಲ್ಲ. ಹಾಗಾಗಿ ಈಗ ಒಳಗೆ ಬಂದು ನೋಡ್ತೀನಿ, 12:30 ಆಗಿದೆ. ಇವಾಗ ಸ್ನಾನಕ್ಕೆ ಹೋಗ್ತೀನಿ. ಹಾಗೆ ಬೇಳೆ ಎಲ್ಲ ಬೇಯಿಸಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಸ್ನಾನ ಕೂಡ ಆಗಿ ಬಂದೆ. ಈಗ ಅಡುಗೆನ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರು ಬರೋದು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿದರು, ಅವ್ರಿಗೇನೋ ಕೆಲಸ ಇದೆ ಅಂತ ಹೇಳಿದರು. ಹಾಗಾಗಿನೇ ನಾನು ಹೊರಗಡೆ ಸ್ವಲ್ಪ ಕೆಲಸ ಮಾಡೋಕ್ಕೆ ಶುರು ಮಾಡಿದೆ. ಅದೇನಾದರೂ ಕೆಲಸ ಮಾಡೋಕ್ಕೆ ಶುರು ಮಾಡಿದ್ವಿ ಅಂದರೆ ಕೆಲಸ ಒಂಥರ ಮುಗಿಯೋದೇ ಇಲ್ಲ, ಒಂದಲ್ಲ ಒಂದು ಆಗ್ತಾನೇ ಇರುತ್ತೆ. ಹಾಗೆಯೇ ಸ್ವಲ್ಪ ಟೊಮೆಟೊ ಗಿಡಗಳು ಕೂಡ ಇತ್ತು, ಅದನ್ನು ಕೂಡ ನಟ್ಟೆ. ಆದರೆ ವಿಡಿಯೋ ಏನೂ ಮಾಡಲಿಲ್ಲ, ಕೆಲಸನ ಬೇಗ ಬೇಗ ಮಾಡಿ ಮುಗಿಸ್ಬಿಡೋಣ ಅಂತ ಹೇಳಿ. ಬೆಂಡೆಕಾಯಿನ ಹೆಚ್ಚಾರು ಇಡಬೇಕಾಗಿತ್ತು, ಪಲ್ಯ ಮಾಡೋಕ್ಕೆ ಆಗ್ತಾಯಿತ್ತು. ಆದರೆ ಪಲ್ಯ ಅದು ಲೇಟ್ ಆಗಿಬಿಡುತ್ತಲ್ವ, ಬೆಂಡೆಕಾಯಿ ಸ್ವಲ್ಪ ಬೇಯೋದು ಲೇಟ್ ಆಗುತ್ತೆ, ಅಂದರೆ ಲೋಳೆ ಅಂಶ ಇರೋದಕ್ಕೆ. ಅದಕ್ಕೆ ನಾನು ಒಂದು ಐಡಿಯಾ ಮಾಡಿದೆ. ನಾನು ಇವತ್ತೇನೂ ಮಾಡಲ್ಲ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಒಂದು ತಲೆ ಓಡಿಸ್ದೆ. ಬೆಂಡೆಕಾಯಿ ಒಳಗೆ ನಾನು ಸ್ವಲ್ಪ ಇದು ನಾನು ಆಗಲೇ ಸಾಂಬಾರಿನ ಖಾರ ಹಾಕಿದೆ ಗೊತ್ತಾ, ಅದನ್ನು ಇಟ್ಕೊಂಡೆ. ಆಮೇಲೆ ಸ್ವಲ್ಪ ಕಡಲೆ ಹಿಟ್ಟು, ಸ್ವಲ್ಪ ಸಾಂಬಾರು ಪುಡಿ, ಉಪ್ಪು ಮತ್ತು ಹುಣಸೆ ರಸ ಹಾಕಿಬಿಟ್ಟು ಅಚ್ಕಾರದ ಪುಡಿ ಹಾಕಿ ಕಡಲೆ ಹಿಟ್ಟು ಹಾಕಿದ್ದೀನಿ. ಹಾಕಿಬಿಟ್ಟು ಈ ಥರ ಕಲಸಿ ಅದ್ರ ಒಳಗಡೆ ಈ ಥರ ತುಂಬ್ತಾಯಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ. ಕಡಲೆ ಹಿಟ್ಟಿಲ್ಲ ಅನ್ನೋರು ನೀವು ಅಕ್ಕಿ ಹಿಟ್ಟನ್ನು ಕೂಡ ಹಾಕಿ ಈ ಥರ ಮಾಡ್ಬೋದು. ಇಲ್ಲಾಂದರೆ ಬರೀ ಉಪ್ಪು, ಖಾರದ ಪುಡಿ, ನಿಂಬೆ ರಸ ಅದನ್ನು ಕೂಡ ಹಾಕಿ ಈ ಥರ ಮಾಡಿದ್ರು ಅದು ಚೆನ್ನಾಗಿರುತ್ತೆ. ಊಟದ ಜೊತೆ ನಂಚ್ಕೊಳ್ಳೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಆದರೆ ಸಣ್ಣ ಸಣ್ಣ ಬೆಂಡೆಕಾಯಿ ಆಗಬೇಕು, ಎಳೆ ಎಳೆಯದು. ಇದು ಈ ಸೈಜಿನ ಬೆಂಡೆಕಾಯಿ ಆದರೆ ತುಂಬ ಚೆನ್ನಾಗಿರುತ್ತೆ. ಆ ನಂತರ ಈ ಥರ ಹಂಚಿನ ಮೇಲೆ ಹಾಕಿ ಕೊಬ್ಬರಿ ಎಣ್ಣೆ ಹಾಕಿ ಚೆನ್ನಾಗಿ ಬೇಯಿಸಬೇಕು. ಇದು ಕೂಡ ಲೇಟ್ ಆಗುತ್ತೆ, ಅಂದರೂ ಪಲ್ಯದಷ್ಟು ಲೇಟ್ ಆಗಲ್ಲ. ಆದರೆ ಮಾಡಿ ನೋಡಿ, ಇದು ತುಂಬ ಅಂದರೆ ತುಂಬಾ ಚೆನ್ನಾಗಾಗುತ್ತೆ. ಚಿನ್ನಿಗೆ ಭಾಳ ಇಷ್ಟ ಇದೆ, ಅವಳು ಬಂದಾಗ ಇದನ್ನೆಲ್ಲ ಮಾಡ್ಕೊತಿರ್ತಾಳೆ.
ಈ ಥರ ತಿರುಗಿಸಿ ತಿರುಗಿಸಿ ಬೇಯಿಸಬೇಕಾಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಆದರೆ ತಣ್ಣಗಾದ್ಮೇಲೆ ಇದು ಚೆನ್ನಾಗಿರಲ್ಲ. ಊಟದ ಟೈಮಿಗೆ ಇದನ್ನು ಮಾಡ್ಕೊಂಡು ತಿನ್ನಿ, ಸೂಪರಾಗಿರುತ್ತೆ. ಮಧ್ಯಾಹ್ನದ ಊಟ ಇದಾಗಿತ್ತು. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆಯೇ ನಾಳೆ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿ ತನಕ ಬಾಯ್.